ಇಂದು ಮತ್ತೆ ತಮ್ಮ ಮುಂದೆ ನನ್ನ ಪುಸ್ತಕ ಮರುಳ ಮುನಿಯನ ಕಗ್ಗ ದರ್ಶನದ ಮುಕ್ತಕಗಳು ಮೊದಲು, ಅನಂತರ ಅನುವಾದ ಸಾಹಿತಿ ಶ್ರೀಯುತ ನರಸಿಂಹ ಭಟ್ಟರ ಒಂದು ಪರಿಚಯ. ಇವತ್ತು ಸ್ವಲ್ಪ ಈ ಮೂರು ದಿವಸ ನಾಲ್ಕು ದಿವಸ ಮಾಡ್ತೇನೆ ಅವ್ರ ಪರಿಚಯವನ್ನು. ಇವತ್ತಿನ ಪ್ರಾರ್ಥನೆಯೊಂದಿಗೆ ಇವತ್ತಿನ ನಿವೇದನೆ ಪ್ರಾರಂಭ ಆಗುತ್ತೆ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನು ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ನಾಲ್ಕುನೂರ ಎಂಬತ್ತೆಂಟನೇ ಮುಕ್ತಕ. ಒಂದು ಅಪರೂಪವಾದಂಥ ಶ್ರೇಷ್ಠವಾದಂಥ ಸಂಸ್ಕೃತ ಶ್ಲೋಕದ ಒಂದು ಭಾವಾನುವಾದ. ಅದು ಯಾವುದು ಎಂಬುದು ಈ ಕನ್ನಡವನ್ನು ಓದಿದ ನಂತರ ಅದನ್ನು ಹೇಳ್ತೇನೆ. ಓಂ ಓಂ ನೋವಿರದೆ ಸಾವು ದೈನ್ಯತೆಯುಳಿದ ಜೀವಿತವು ದೈವಪದ ಸಾಯುಜ್ಯ ದೇಹ ಬಿಟ್ಟಂದು ಮೂವರಗಳಿವನು ವರಿಸಿದ ಪೂರ್ವಿಕರ ಸಾರ್ ಕೋವಿದರ ಬೇಡಂತು ಮರುಳ ಮುನಿಯ. ಆರುನೂರ ಹತ್ತೊಂಬತ್ತು. ದೈನ್ಯತೆ ದೀನತೆ ಜೀವಿತ ಜೀವನ ಕೋವಿದ ತಿಳಿದವರು ದೈವಪದ ಸಾಯುಜ್ಯ ದೇವರ ಪಾದಗಳಲ್ಲಿ ಸೇರಿ ಒಂದಾಗುವುದು. ಮೂವರುಗಳು ಈ ಮೂರು ವರಗಳು ಸಾರ ಅಂತಂದ್ರೆ ತತ್ವ ಅಥವಾ ಇದು ತತ್ವ. ನೋವು ಇರದೆ ಸಾವು ದೈನ್ಯತೆಯು ಅಳಿದ ಜೀವಿತವು ದೈವಪದ ಸಾಯುಜ್ಯ ದೇಹ ಬಿಟ್ಟಂದು ಮೂವರಗಳು ಇವನು ವರಿಸಿದ ಪೂರ್ವಿಕರ್ಸಾರ್ ಕೋವಿದರ ಬೇಡು ಅಂತು ಮರುಳ ಮುನಿಯ.
ನರಳದೇ ಮರಣ ಬರಬೇಕು, ದೀನನಾಗದೇ ಗೌರವದಿಂದ ಜೀವಿಸಬೇಕು, ದೇಹ ಬಿಟ್ಟು ಹೋದ ಜೀವನ ಜಗದೀಶ್ವರನ ಪಾದಗಳಲ್ಲಿ ಸೇರಿ ಒಂದಾಗಬೇಕು. ಈ ಮೂರೂ ವರಗಳನ್ನು ಪ್ರಾರ್ಥಿಸಿ ಪಡೆದು ನಮ್ಮ ಪೂರ್ವಜರು ಮನುಷ್ಯನು ತಿಳಿದಿರಬೇಕಾದ ಈ ತತ್ವವನ್ನು ತಿಳಿದವರು. ನೀನು ಈ ಮೂರೂ ವರಗಳನ್ನು ಬೇಡು, ಪಡೆ. ನಮಸ್ಕಾರ. Death without pain and life sans humiliation, salvation at the feet of the Lord on giving up the body. Our ancestors who opted for the above three boons were really wise. Pray to the Lord for the same. ಮರುಳ ಮುನಿಯ. ಹಾಗಾದ್ರೆ ಆ ಸಂಸ್ಕೃತ ಶ್ಲೋಕ ಯಾವುದು? ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವಿತಂ. ಇಲ್ಲಿ ಎರಡವ, ಇದು ಯಾವುದು ಇವರು ತೊಗೊಂಡದ್ದು? ಎರಡು ಮೂರು ನಾಲ್ಕು ವರ್ಷನ್ಸ್ ಅವ. ದೇಹಾಂತೆ ತವ ಸಾಯುಜ್ಯಂ ದೇಹಿ ಮೇ ಪರಮೇಶ್ವರ. ನನಗೆ ಇನ್ನೊಂದು ಸಿಕ್ಕದ, ದೇಹಿ ಮೇ ಕೃಪಯಾ ಶಂಭೋ ತ್ವಯಿ ಭಕ್ತಿಂ ಅಚಂಚಲಂ. ಇದು ಬರ್ತದೆ ಎರಡನೇ ಪದ. ಹೀಗೆ ಇನ್ನೂ ಅವೇ ಅಂತ ಕೇಳಿದ್ದೇನೆ. ಇವೆರಡು ನಾನು ಬರ್ಕೊಂಡಿಟ್ಕೊಂಡಿದ್ದೆ, ಇರಲಿ. ಇನ್ನು ಮುಂದಿನ ಮುಕ್ತಕ ಆರುನೂರ ಇಪ್ಪತ್ತೇಳು. ನಿನಗೊದಗಿದ ಪ್ರಶ್ನೆಗಳ ನೀನೇ ಹರಿಸಿಕೊಳ್ಳೋ, ಎನಿತು ದಿನ ಅವರವರವರನ್ನವಲಂಬಿಸಿರುವೆ. ಹೆಣ ಹೊರೆವರವರವರಿಗವರವರೇ ಹೊರವನಿತು, ನಿನಗೆ ನೀನೇ ಗತಿಯೋ ಮರುಳ ಮುನಿಯ. ಹೊರೆ ಭಾರ ಒದಗು ಉಂಟಾಗು ಎನಿತು ಎಷ್ಟು. ನಿನಗೆ ಒದಗಿದ ಪ್ರಶ್ನೆಗಳನ್ನು ನೀನೇ ಹರಿಸಿಕೊಳ್ಳು. ಎನಿತು ದಿನ ಅವರು ಇವರನ್ನು ಅವಲಂಬಿಸಿರುವೆ. ಹೆಣಹೊರೆ ಅವರವರಿಗೆ ಅವರ ಅವರೇ ಹೊರುವ ಅನಿತು ನಿನಗೆ ನೀನೇ ಗತಿಯೋ ಮರುಳ ಮುನಿಯ. ಜೀವನದಲ್ಲಿ ಎದುರಾದ ಪ್ರಶ್ನೆಗಳನ್ನು ನೀನೇ ಪರಿಹರಿಸಿಕೊಳ್ಳಬೇಕು. ಎಷ್ಟು ಕಾಲ ಅವರನ್ನು ಇವರನ್ನು ಅವಲಂಬಿಸಿರಬಹುದು? ನೀನು ಸ್ವಾವಲಂಬಿಯಾಗಿರು. ಹೆಣದ ಹೊರೆಯೇ ಆದರೂ ಅವರವರನ್ನು ಅವರವರೇ ಹೊರವಷ್ಟು ಹೊರಲೇಬೇಕು. ನಿನಗೆ ನೀನೇ ಗತಿ, ಪರರ ಸಹಾಯ ಅಪೇಕ್ಷಿಸಬೇಡ.
You yourself should solve your own problems. How long can you depend on others? The dead weight for each to carry is only as much as one can. You yourself are your refuge. ಮರುಳ ಮುನಿಯ. ಇನ್ನು ಮೂರನೆಯ ಪದ್ಯ ಬಹಳ ಅಪರೂಪವಾದಂಥ ಪದ್ಯ ಐದುನೂರ ಇಪ್ಪತ್ತ್ಮೂರು. ಹಂಗಾರೆ ನೀ ಜೀವನದಾಗ ಏನು ಮಾಡಬೇಕಪ್ಪ, ಹೆಂಗೆ ಬದುಕಬೇಕು, ಏತಕ್ಕಾಗಿ ಬದುಕಬೇಕು ಎಂಬುದನ್ನು ಹೇಳ್ತಾರೆ ಅವರು. ದೇವನಿಗೆಂದು ದುಡಿ ಯಾವಾತನಿಗಮಲ್ತು, ಜೀವಶೋಧನೆಗೆ ದುಡಿ ಭೂವಿಭವ ಕಲ್ತು, ಈವನೆಲ್ಲರ್ಗಂ ಈಶಂ ತಕ್ಕುದವರವರ್ಗೆ ಆವರದಿ ತೃಪ್ತನಿರೋ ಮರುಳ ಮುನಿಯ. ಜೀವಶೋಧನೆಗೆ, ಜೀವ ಸಂಸ್ಕಾರಕ್ಕೆ, ಭೂವಿಭವಕ್ಕೆ, ಭೂಮಿಯ ವೈಭವಕ್ಕೆ, ದೇವನಿಂಗೆ ಎಂದು ದುಡಿ ಯಾವ ಆತನಿಗೂ ಅಲ್ತು, ಜೀವ ಶೋಧನೆಗೆ ದುಡಿ ಭೂವಿಭವಶಂ ಅಲ್ತು, ಈವನು ಎಲ್ಲರ್ಗಂ ಈಶಂ ತಕ್ಕುದ ಅವರವರ್ಗೆ ಆ ವರದಿ ತೃಪ್ತನಿರು ಮರುಳ ಮುನಿಯ. ನೀನು ದೇವರಿಗಾಗಿ ಶ್ರಮಿಸು, ಬೇರೆ ಯಾರಿಗಾದರೂ ದುಡಿಯಬೇಡ. ಜೀವಕ್ಕೆ ಸಂಸ್ಕಾರವಾಗಬೇಕೆಂದು ಪರಿಶ್ರಮಿಸು. ಭೂಮಿ, ಸಂಪತ್ತು, ಸ್ಥಾನಮಾನಗಳಿಗಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಅವನ ಅರ್ಹತೆಗೆ ಅನುಸಾರವಾಗಿ ತಕ್ಕುದನ್ನು ಭಗವಂತನು ಒದಗಿಸುತ್ತಾನೆ. ಭಗವಂತ ನೀಡಿದ ವರಗಳನ್ನು ಪಡೆದು ತೃಪ್ತನಾಗು. Work for God and not for the sake of anyone else. Work for the exploration of the soul and not for worldly wealth. God grants everybody what every one of them truly deserves. Be content with this boon, ಮರುಳ ಮುನಿಯ. ಇಂದು ನಿನ್ನೆ ನಾನು ಹೇಳಿದಂತೆ ಪೂಜ್ಯರಾದಂಥ ಶ್ರೀ ನರಸಿಂಹ ಭಟ್ಟರ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ಪ್ರಾರಂಭಿಸ್ತೇನೆ. ಅವರು ಚಿತ್ರ ಇಲ್ಲಿದೆ. ಎರಡು ಪುಸ್ತಕಗಳು. ಇದು ಅಭಿನಂದನ ಗ್ರಂಥ ಅವರಿಗೆ ಕೊಟ್ಟಂಥದ್ದು. ಇನ್ನೊಂದು ಅವರು ತಮ್ಮ ಜೀವನದ ಕೊನೆಯ ವರ್ಷದಲ್ಲಿ ಬರೆದಂಥ ನನ್ನ ಜೀವನದಿ ಉಗಮ ಗಮ ಸಂಗಮ ಅನ್ನುವಂಥ ಗ್ರಂಥ. ಅಪರೂಪದ ವಿಷಯಗಳು. ಒಬ್ಬ ಶ್ರೇಷ್ಠ ಶಿಕ್ಷಕನ ಮಗನಾಗಿ ಜನಿಸ್ತಾರೆ ಇಪ್ಪತ್ತು ಎಂಟು ಹತ್ತೊಂಬತ್ತು ನೂರ ಮೂವತ್ತರಂದು. ಅವರ ತಂದೆಯ ಹೆಸರು ಶ್ರೀ ತಿಮ್ಮಣ್ಣ ಭಟ್ಟರು, ಪ್ರಾಥಮಿಕ ಶಾಲಾ ಶಿಕ್ಷಕರು, ಖಾದಿಧಾರಿ, ಗಾಂಧಿಯ ಗಾಂಧಿಯ ಅನುಯಾಯಿಗಳು, ಗಾಂಧಿಯ ತತ್ವಗಳನ್ನು ಅನುಸರಿಸಿದವರು. ಅವರ ಮಗ ಇವರು ಶ್ರೀ ನರಸಿಂಹ ಭಟ್ಟರು. ಕೇವಲ ಎರಡು ವರ್ಷದಲ್ಲಿ ತಮ್ಮ ಸ್ವಂತ ತಾಯಿಯನ್ನು ಕಳೆದುಕೊಳ್ತಾರೆ. ಮುಂದೆ ಅಜ್ಜಿಯ ಮನೆಯಲ್ಲಿ ಆರು ಏಳು ವರ್ಷದ ತನಕ ಬೆಳೀತಾರೆ. ಮತ್ತೆ ತಂದೆಯ ಮನೆಗೆ ಬರ್ತಾರೆ. ಆವಾಗ ತಂದೆ ಇನ್ನೂರು ಒಂದು ಮದುವೆಯಾಗಿರುತ್ತಾರೆ. ಅಲ್ಲಿ ತಮ್ಮ ಪ್ರಾಥಮಿಕ ಶಾಲೆ ಎಸ್ ಎಸ್ ಸಿ ಎಲ್ಲ ಮುಗಿಸ್ತಾರೆ. ಎಸ್ ಎಸ್ ಸಿ ಪಾಸಾಗ್ತಾರೆ. ಆವಾಗ ಎಸ್ ಎಸ್ ಸಿ ಪಾಸಾದ ಮೇಲೆ ತಂದೆ ಹೇಳ್ತಾರೆ, ಏನು, ನೀನು ಶಿಕ್ಷಕನಾಗಲೇಬೇಕು. ಆವಾಗ ಅವರು ಮಂಗಳೂರಿಗೆ ಹೋಗ್ತಾರೆ. ಸರ್ಕಾರಿ ಶಾಲೆ ಕಾಲೇಜಿನಲ್ಲಿ ಅವ್ರಿಗೆ ಪ್ರವೇಶ ಸಿಗ್ತದೆ ಸರ್ಕಾರಿ. ಆದರೆ ಎಲ್ಲಿರಬೇಕು, ಹೇಗಿರಬೇಕು ಅಂದಾಗ ಅವರ ಗುರುತಿನವರೊಬ್ಬರು ಅನ್ಯಜಾತಿಯವರು ಭೇಟಿಯಾಗ್ತಾರೆ. ಅವರು ಪಾಪ ಅಂತಾರೆ, ನಾನು ಹಿಂಗೆ ಬಂದಿದ್ದೇನೆ, ಎಲ್ಲಿರಬೇಕು ಗೊತ್ತಾಗ್ತಾ ಇಲ್ಲ ಅಂದಾಗ ಅವ್ರು ಹೇಳ್ತಾರಂತೆ, ನಮ್ಮ ಮನೆಯಲ್ಲಿ ಬಂದು ಇರು, ನೀನು ಎಷ್ಟು ದಿವಸ ಬೇಕಾದಷ್ಟು ಇರ್ಬೋದು ಅಂದಾಗ ಅವರ ಮನೆಯಲ್ಲಿ ಐದು ವರ್ಷಗಳ ಕಾಲ ಇರ್ತಾರೆ. ಅಲ್ಲಿ ಬಿ ಎ ಪಾಸ್ ಆಗ್ತಾರೆ. ಆಮೇಲೆ B A T, that is teachers training ಮಾಡ್ತಾರೆ. ಇಷ್ಟೆಲ್ಲ ಮಾಡಿದ ನಂತರ ಕೆಲಸ ಸಿಗಬೇಕಲ್ಲ. ಯಾವಾಗಲೂ ಅವ್ರ ಕೆಲಸದ ತೊಂದರೆನೇ ಅಲ್ಲ. ಅಲ್ಲಿ ಕಾಸರಗೋಡಿನ ಸುತ್ತಮುತ್ತಲು, ಮಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಒಂದು ಸ್ವಲ್ಪ ಕಾಲ ಮಾಡ್ತಾರೆ. ಹೊಸಪೇಟೆ, ಬಳ್ಳಾರಿ ಹೊಸಪೇಟೆಯಲ್ಲಿಯೂ ಕೆಲವು ಕಾಲ ಶಿಕ್ಷಕರಾಗಿ ದುಡಿತಾರೆ. ಆಮೇಲೆ ಪುನಃ ಕಾಸರಗೋಡಿನ ಆ ಡಿಸ್ಟ್ರಿಕ್ಟ್ ಬೋರ್ಡಿನಲ್ಲಿ ಅವರಿಗೆ ಏನು ಸಿಗ್ತದೆ? ಶಿಕ್ಷಕ ವೃತ್ತಿ ಸಿಗ್ತದೆ, ಹೈಸ್ಕೂಲ್ ಶಿಕ್ಷಕ ವೃತ್ತಿ ಸಿಗ್ತದೆ. ಅತ್ಯಂತ ನಿಷ್ಠಾವಂತರಾಗಿ ಅತ್ಯಂತ ನಿಷ್ಠಾವಂತರಾಗಿ ಹೈಸ್ಕೂಲ್ ಶಿಕ್ಷಕರಾಗಿ ದುಡಿತಾರೆ. ಆ ಯಾವ ಶಾಲೆಗಳು ಹೋಗ್ತಾರೋ ಆ ಶಾಲೆಗಳಲ್ಲಿ ಸ್ವಚ್ಛತೆ, ಮೈದಾನಗಳು, ಆ ರೂಮ್ಗಳಲ್ಲಿ ಒಂದು ವಿನ್ಯಾಸ, ಇಷ್ಟೇ ಅಲ್ಲದೆ scout, N C C training ಪಡೆದು ಎನ್ ಸಿ ಸಿ ಶಿಕ್ಷಕರಾಗಿ ವಿದ್ಯಾರ್ಥಿಗಳಲ್ಲಿ ಬೋಧಿಸ್ತಾರೆ. Kannada English Kannada English English ಬೋಧನೆ ಅವರ ಅಚ್ಚುಮೆಚ್ಚಿನ ಬೋಧನೆ. ಅದ್ಭುತವಾದ ಇಂಗ್ಲೀಷ್ ಪಾಂಡಿತ್ಯವನ್ನು ಅವರು ತಮ್ಮ ಬೋಧನೆಯಿಂದ ಗಳಿಸ್ಕೊಳ್ತಾರೆ. ಇಷ್ಟೆಲ್ಲ ಮಾಡ್ತಾರೆ. ಅವು ಮಾಡಿದಾಗ ಅವ್ರಿಗೆ ಸಾಕಷ್ಟು ತೊಂದರೆಗಳು ಎಷ್ಟೋ ಜನರು ಕೊಡ್ತಾರೆ. ಅವನ್ನೆಲ್ಲವುಗಳನ್ನು ಅವರು ನಿಭಾಯಿಸ್ಕೋತ ಮೂವತ್ತೊಂದು ಮೂರು ಎಂಬತ್ತೇಳರಂದು ಅವರು ತಮ್ಮ ಮುಖ್ಯಾಧ್ಯಾ ಮುಖ್ಯಾಧ್ಯಾಪಕ ವೃತ್ತಾಗಿ ಅವ್ರು ಮುಖ್ಯಾಧ್ಯಾಪಕರಾಗಿರ್ತಾರೆ ಹೈಸ್ಕೂಲಿನ, ಅಲ್ಲಿದ ನಿವೃತ್ತಿ ಹೊಂದ್ತಾರೆ. ನಾಳೆ ದಿನ ಇನ್ನಷ್ಟು. ನಮಸ್ಕಾರ.